ಮಾರ್ಚ್ 1ರಿಂದ ದ್ವಿತೀಯ ಪಿಯುಸಿ ಪರೀಕ್ಷೆ ನಡೆಯಲಿದೆ. ಮಾರ್ಚ್ 25ರಿಂದ SSLC ಪರೀಕ್ಷೆ ನಡೆಯುತ್ತೆ. ಏಪ್ರಿಲ್ 6ರವರೆಗೂ ಕೂಡ SSLC ಪರೀಕ್ಷೆಗಳು ನಡೆಯುತ್ತೆ. ಮಾರ್ಚ್ 1ರಿಂದ 22ರವರೆಗೆ ಪಿಯುಸಿ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಪಿಯುಸಿ ಪರೀಕ್ಷೆಯಲ್ಲಿ 6,98,624 ವಿದ್ಯಾರ್ಥಿಗಳು ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು SSLC ಪರೀಕ್ಷೆಗಾಗಿ 8,96,271 ವಿದ್ಯಾರ್ಥಿಗಳು ನೋಂದಣಿಯಾಗಿದ್ದಾರೆ. ಪಿಯುಸಿಗಾಗಿ 1,124 ಪರೀಕ್ಷಾ ಕೇಂದ್ರಗಳನ್ನ ಈಗಾಗಲೇ ಸಿದ್ಧಪಡಿಸಲಾಗ್ತದೆ. ಇನ್ನು SSLCಗೆ 2,747 ಪರೀಕ್ಷಾ ಕೇಂದ್ರಗಳನ್ನ ಸಿದ್ಧಪಡಿಸಲಾಗುವಂತದ್ದು. ಎಲ್ಲಾ ಪರೀಕ್ಷೆಗೆ ನೋಂದಣಿ ಮಾಡಿಕೊಳ್ಳಲೇಬೇಕು. 3 ಎಕ್ಸಾಮ್ನಲ್ಲಿ ಮೊದಲು ಅಥವಾ ಎರಡರಲ್ಲಿ ಒಂದರ ಆಯ್ಕೆಯನ್ನ ಮಾಡಿಕೊಳ್ಳಬಹುದು. 3 ಪರೀಕ್ಷೆಯಲ್ಲಿ ವಿದ್ಯಾರ್ಥಿಯ ಟಾಪ್ ಮಾರ್ಕ್ಸ್ ಅನ್ನ ಪರಿಗಣಿಸಲಾಗತ್ತೆ. ಹೆಚ್ಚು ಅಂಕ ಪಡೆದಿರುವಂತಹ ಮಾರ್ಕ್ಸ್ ಅನ್ನ ಮಾತ್ರ ತೆಗೆದುಕೊಳ್ಳಲಾಗತ್ತೆ. SSLC ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ 80 ಅಂಕಗಳಿಗೆ ಲಿಖಿತ ಪರೀಕ್ಷೆಯನ್ನ ಇರಿಸುವಂತದ್ದು. ಇನ್ನು 20 ಅಂಕಗಳಿಗೆ ಆಂತರಿಕ ಪ್ರಾಯೋಗಿಕ ಪರೀಕ್ಷೆಯನ್ನ ಒಳಗೊಂಡು 100 ಅಂಕಗಳನ್ನ ಟೋಟಲ್ ಆಗಿ ಗಳಿಸಬೇಕು. ಇನ್ನು ವಿದ್ಯಾರ್ಥಿಗಳಿಗೆ ತುರ್ತಾಗಿ ಅಂಕಪಟ್ಟಿ ಅಗತ್ಯ ಇದ್ರೆ ಡಿಜಿ ಲಾಕರ್ನಿಂದ ಪಡೆಯಬಹುದಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಅನ್ನುವ ಹಿನ್ನೆಲೆಯಲ್ಲಿ 3 ಪರೀಕ್ಷೆಯನ್ನ ಮಾಡ್ತವೆ. ವಿದ್ಯಾರ್ಥಿಗಳು ನೋಂದಣಿ ಮಾಡದ ಬಳಿಕ 3 ಪರೀಕ್ಷೆಯಲ್ಲಿ ಯಾವುದೇ ಪರೀಕ್ಷೆಯಲ್ಲಿ ಭಾಗಿಯಾಗಬಹುದು. ಪರೀಕ್ಷೆಗೆ ಹೋಗುವ ವಿದ್ಯಾರ್ಥಿಗಳಿಗೆ ಡ್ರೆಸ್ ಕೋಡ್ ವಿಚಾರಕ್ಕೂ ಸಂಬಂಧಪಟ್ಟಂತೆ ಕೋರ್ಟ್ ಡೈರೆಕ್ಷನ್ ಮೇಲೆ ಡ್ರೆಸ್ ಕೋಡ್ ಅನ್ನ ಹೇಳ್ತೇವೆ ಅಂತ ಹೇಳಿ, ಇನ್ನು ಅಡ್ವೊಕೇಟ್ ಜನರಲ್ ಜೊತೆ ಕೂಡ ಮಾತನಾಡಿ ತಿಳಿಸ್ತೇವೆ ಅಂತ ಹೇಳಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ.